ಇದು ಝೀ ಬಗ್ಗೆ ನಿಮ್ಮ ಮಾತು.
ಝೀ ಬಗ್ಗೆ ಮಾತು ಹೇಳೋದಂತಂದರೆ ಈಗ ರಾಘವೇಂದ್ರ ಹುಣಸೂರವರು ಯಾವಾಗಿಂದ ಝೀಯನ್ನು ಅವರ ಅಂಡರ್ ನಡೀತಾ ಇದೆ. I think he's a very dynamic and a very talented person. ಅಂದರೆ very clear, very focused, very very strong. ನಿಜವಾಗ್ಲೂ ಮೆಚ್ಚಬೇಕು. ಯಾಕೆಂದರೆ ನಾನು ಮೊದಲು ನಾನೊಂದು ಸೀರಿಯಲ್ ಪ್ರೊಡ್ಯೂಸ್ ಡೈರೆಕ್ಟ್ ಮಾಡಿದ್ದೆ ಸುವರ್ಣಗೆ. ಆವಾಗ ಅವರು ಅಲ್ಲಿದ್ದರು. ಸೊ ಹಾಗಾಗಿ ನನಗೆ ಅವರು
I think Avalakki Pavalakki.
ಹೌದು. ಸೊ ಆಗ ಅವರಲ್ಲಿ ನಾನ್ ಫಿಕ್ಷನ್ ಹೆಡ್ ಆಗಿದ್ದರು. ಸೊ ಆವಾಗಿಂದ ನಾನು ಅವರನ್ನು ನೋಡಿದ್ದೀನಿ. ಸೊ ಝೀಯಲ್ಲಿ ಬಂದಾಗಿಂದ ಅವರು ಅವರ ಕ್ಲಾರಿಟಿ ಯಾವ ರೀತಿ ಎಷ್ಟು ಕ್ಲಿಯರ್ ಆ್ಯಂಡ್ ಎಷ್ಟು ಫೋಕಸ್ಡ್, ಏನು ಬೇಕು ಅನ್ನೋದು ಅವ್ರಿಗೆ ಗೊತ್ತು. ಆದ್ದರಿಂದಲೇ ಈಗ ಈ ಚಾನಲ್ ನಂಬರ್ 1 ಸ್ಥಾನದಲ್ಲಿದೆ. ಆ್ಯಂಡ್ ಪ್ರತಿಯೊಬ್ಬರು ಈಗ ಸುಧೀಂದ್ರ ಭಾರದ್ವಾಜ್ ಆಗಿರ್ಬೋದು, ಜಯಂತ್ ಆಗಿರ್ಬೋದು, ನವೀನ್ ಸೋಮು ಅವರಾಗಿರ್ಬೋದು, ಸೋ ಮೆನಿ ಪೀಪಲ್, ಎಷ್ಟೊಂದು ಜನ ಎಲ್ಲರೂ ಆ್ಯಂಡ್ ಎಲ್ಲರ entire team actually very strong and focused ಆಗಿದ್ದಾರೆ. ಯಾಕೆಂದರೆ ಕೆಲವರೆಲ್ಲ ಅನ್ಸುತ್ತೆ ಇದೆಲ್ಲ ಏನಕ್ಕೆ, ಇದು ಯಾಕೆ ಹೀಗೆ ಮಾಡಬೇಕು, ಈ ಥರದ್ದು ಏನಕ್ಕೆ ಮಾಡಬೇಕು, ಈ ರೀತಿ ಬಟ್ಟೆ ಏನಕ್ಕೆ ಹಾಕ್ಕೋಬೇಕು, ಈ ರೀತಿ ಜ್ಯುವೆಲ್ರಿ, ಅವರು ಪರ್ಟಿಕ್ಯುಲರ್ ಆಗಿರ್ತಾರೆ. ಒಂದು ಈ ಜ್ಯುವೆಲ್ರಿನೂ ಹೀಗೆ ಇರಬೇಕು, ಸೀರೆ ಅಂದರೆ ಇದೇ ಥರದ್ದು ಬೇಕು, ಇಲ್ಲಾಂದರೆ ಬೇಡ, ಹಾಗೆಲ್ಲ they are very particular about entire detail. ನೀವು ಅಂದರೆ ಅಟ್ಲೀಸ್ಟ್ ಒಂದು ಸೀರಿಯಲ್ ಸೆಟ್ ಆಗೋರ್ಗಂತೂ ಹಾಗೆ ಇರ್ತಾರೆ. ಆಮೇಲೆ ನೀವು ಹೋಗ್ತಾ ಹೋಗ್ತಾ ಅಂದರೆ ನಿಮಗೆ ಪ್ರತಿಯೊಬ್ಬ ಆ್ಯಕ್ಟರ್ ಕೂಡ ಅವರು ಡಿಸೈಡ್ ಮಾಡ್ತಾರೆ. ಅಂದರೆ ಪರ್ಟಿಕ್ಯುಲರಾಗಿ ಅವ್ರು ಸೂಟ್ ಆಗ್ತಾರೆ, ಅದಕ್ಕೆ ಅಪ್ರೂವಲ್ ಕೊಡ್ತಾರೆ. ಆ್ಯಂಡ್ ಸೊ ಇದೆಲ್ಲ ಏನಕ್ಕೆ ಇವಾಗ ಇಷ್ಟೇ ಇರೋದಕ್ಕೆ ಯಾಕೆ ಇಷ್ಟು ಮಾಡ್ತಾರೆ ಅಂತ ಅನ್ಸ್ಬೋದು. ಬಟ್ ಅವ್ರು ಆ ಫಾರ್ಮ್ಯಾಟ್ ಹಾಕ್ಕೊಂಡು ಆ ರೀತಿ ಬೆಳೆಸಿರೋದಕ್ಕೆ ಚಾನಲ್ ಈ ರೀತಿ ಒಂದು ಬೆಳೆದಿದೆ, ಈ ಸ್ಥಾನದಲ್ಲಿದೆ. ಸೊ ಅದಕ್ಕೆ ಮುಖ್ಯವಾಗಿ I will give credit to Raghavendra Hunsur, yeah definitely, because ಅವರು ಅಷ್ಟು ಸ್ಟ್ರಾಂಗ್.
Raghavendra
ಯಾಕಂದ್ರೆ ನಮ್ದು ಇವತ್ತು ಇದಿದೆ ಮೊದಲನೇ ಎಪಿಸೋಡ್, ನಮ್ಮ ಶ್ರೀರಸ್ತುದು ಮೊದಲನೇ ಎಪಿಸೋಡು, ಮೊದಲನೇ I think ಮೊದಲನೇದು ಆ್ಯಂಡ್ ಎರಡನೇದು ಎರಡೂ ಇರಬೇಕು ಅನಿಸುತ್ತೆ.
Shreerastu.
ಅವರೇ ಕೂತು ಎಡಿಟಿಂಗ್ ಅಲ್ಲಿ ಕೂತು ಅವರೇ ಏನು ಬೇಕು ಏನು ಬೇಡ, ಇದು ಬೇಡ ಅಂಥೇಳಿ ಮತ್ತೆ ಒಂದು ಸೀನನ್ನು ರೀಶೂಟ್ ಮಾಡಿ ಅದು ಬೇಕು ಬೇಡ ಅಂಥೇಳಿ. ಯಾಕೆಂದರೆ ಅವರು ಗೊತ್ತು ಅವರಿಗೆ ನನ್ನ ಆಡಿಯನ್ಸ್ ಹೇಗಿದ್ದಾರೆ, ನಾನು ಯಾವ ರೀತಿಯ ಪ್ರಾಡಕ್ಟನ್ನು ಕೊಡಬೇಕು, ಅವ್ರು ಏನು ಯಾವುದು ವರ್ಕ್ ಆಗುತ್ತೆ ಯಾವುದು ವರ್ಕ್ ಆಗಲ್ಲ ಅಂತ ಅಷ್ಟು ಕ್ಲಾರಿಟಿ ಇರೋದ್ರಿಂದ ಅವರು ಸೆಟ್ ಮಾಡಿ ಹೀಗೀಗೆ ಇದು ಟೋನ್ ಇದೇ ಥರ ಈ ರೀತಿಯಿಂದ ಸೆಟ್ ಮಾಡಿ ಆಮೇಲೆ ನಿಮಗೆ ಬಿಡ್ತಾರೆ.
ಹ್ಮ್ ಹ್ಮ್
ಹಾಗೆ ಅಷ್ಟು ಪರ್ಟಿಕ್ಯುಲರ್ ಆಗಿ ನೀವು ಎಷ್ಟು ಮಾಡಿದಾನೆ ಅದನ್ನು ಕಟ್ ಮಾಡಿ ಕಟ್ ಮಾಡಿ, ಇದು ಬೇಡ ಹಂಗೆ ಬೇಡ ಹಂಗೆ ಬೇಡ ಹಂಗೆ ಬೇಡ ಹಂಗೆ ಬೇಡ ಅಂತೆಲ್ಲ ಮಾಡಿ ಅವರು ಇದು ಮಾಡಿದ್ದು. So but that really work. ಎಷ್ಟೋ ಜನರಿಗೆ ಅದು ಅನ್ಸಿರ್ಬೋದು, ಏನಪ್ಪ ಇದು ಯಾಕೆ ಹಿಂಗೆ ಇಷ್ಟೆಲ್ಲ ಇದು ಮಾಡಬೇಕು ಏನು ಅಂತ ಅನ್ಸ್ಬೋದು. ಇಲ್ಲ, ಅವ್ರಿಗೆ ಗೊತ್ತು ಯಾವ್ದು ಬೇಕು ಅಂತ, and very clear about it. ಅದು ಮಾಡಿದ್ದಕ್ಕೆ ನಮ್ಮದು ಅಲ್ಲಿಂದ ಒಂದು ಟೋನ್ ಕೂಡ ಸೆಟ್ ಆಯಿತು ಆ್ಯಂಡ್ ಹಾಗೆ ಬೆಳ್ಕೊಂಡು ಹೋಯಿತು.
ಹ್ಮ್
So Zee entire team I think is very strong and very clear about things. ಅವರು ಒಂದು ಹಾಕಿದ ಸ್ಟೆಪ್ಸನ್ನು ಅದನ್ನು ಕ್ಲಿಯರಾಗಿ ಮಾಡ್ಕೊಂಡು ಹೋಗ್ತಾರೆ. ಎಷ್ಟೋ ಜನರಿಗೆ ಅದು ಅನಿಸ್ಬೋದು, ಏನಕ್ಕೆ ಇವೆಲ್ಲ ಹಿಂಗೆ ಯಾಕೆ ಮಾಡ್ತಾರೆ, ಇದೆಲ್ಲ ಈ ಕತೆ ಯಾಕೆ ಹಿಂಗಿದೆ ಅಂದರೆ, ಇಲ್ಲ, ಅವ್ರಿಗೆ ಗೊತ್ತು ಯಾವ ಆಡಿಯನ್ಸ್ಗೆ ಏನು ಹೇಗೆ ಯಾವುದು ರೀಚ್ ಆಗುತ್ತೆ ಅನ್ನೋದು.
ಹ್ಮ್
ಸೊ ಆ ಒಂದು I think that trust is there in the channel. I think it's fantastic.
ಹ್ಮ್ ಅಂದ್ರೆ ಜನಗಳ ನಾಡಿ ಗೊತ್ತು ಅಂತ ಹೇಳ್ತಾರಲ್ಲ.
Definitely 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 ಗೊತ್ತು. ಆ್ಯಂಡ್ ಅದಕ್ಕೆ ಎಷ್ಟು ಶ್ರಮ ಹಾಕಿದರೆ ಏನು ಔಟ್ಪುಟ್ ಬರುತ್ತೆ ಅನ್ನೋದು ಗೊತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅವ್ರಿಗೆ ಇಂಥದ್ದು ಅದೇ ಹೇಳಿದಲ್ಲ, ಪರ್ಟಿಕ್ಯುಲರ್ ನೀವು ಹೂ ಹಾಕಿರಬೇಕು, ನೀವು ಚೈನ್ ಹಾಕಿರಬೇಕು, ನೀವು ಈ ರೀತಿ ಸೀರೆ ಹಾಕಿರಬೇಕು, ಇದು ಅಲ್ಲಿವರೆಗೂ they go to that much detail.
A to Z detailing.
Yes, absolutely.
ಈಗ ನಾರ್ಮಲ್ ಒಂದು ಜನರಲ್ ಕ್ವೆಶನ್, ಈಗ ಝೀ ಬಿಟ್ಟು, ಝೀ ಚಾನೆಲ್ ಬಿಟ್ಟು ಬೇರೆ ಚಾನೆಲ್ ಅಲ್ಲಿ ಒಂದು ಸೀರಿಯಲ್ ನೋಡ್ತಿದ್ದೀನಪ್ಪ, ಈ ಸೀರಿಯಲ್ ನಂಗೆ ತುಂಬಾ ಇಷ್ಟ ಅಂತ ಅನ್ಸಿದ್ರೆ ಯಾವ ಸೀರಿಯಲ್? ನೋಡೋದೇ ಇಲ್ಲ ಇಷ್ಟು ವರ್ಷಗಳಲ್ಲಿ. ಝೀ ಬಿಡ್ಬೇಕು ಒಟ್ಟು, ಝೀ ಬಿಟ್ಟು.
ಝೀ ಬಿಟ್ಟು ನಾನು ಆ್ಯಕ್ಚುಲಿ ಸೀರಿಯಲ್ಗಳು ನೋಡೇ ಇಲ್ಲ. ಅಂದರೆ ನಾನು ನೋಡೋದೇ
ಪಾತ್ರಗಳ ಬಗ್ಗೆ ಕೇಳ್ತಿರ್ತೀರಲ್ಲ, ಅಂದ್ರೆ ಆಲ್ಮೋಸ್ಟ್ ಇಂಡಸ್ಟ್ರಿಯಲ್ಲೇ ಇರೋದ್ರಿಂದ ಈ ಪಾತ್ರಗಳು ಚೆನ್ನಾಗಿದೆ ಅಪ್ಪ, ಅಂದ್ರೆ ಒಂದ್ ಕ್ಯಾರೆಕ್ಟರ್ ತಗೊಂಡಾಗ ಈ ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂದಾಗ ಆ ಕ್ಯಾರೆಕ್ಟರ್ ಯಾವ್ದು ಅನ್ಸುತ್ತು ನಿಮ್ಗೆ ಇಷ್ಟು ವರ್ಷಗಳಲ್ಲಿ?
ನಿಜವಾಗ್ಲೂ ಹೇಳ್ಬೇಕಂದ್ರೆ ಗೊತ್ತಿಲ್ಲ
ನೋಡೇ ಇಲ್ಲ ಹಂಗಂದ್ರೆ.
ನನಗೆ. ಅಂದರೆ ಇಲ್ಲ, ನನ್ನ ಅದೇ ಹೇಳಿದೆ, ನಾನು ಟೆಲಿವಿಷನ್ ಅಷ್ಟು ನೋಡೇ ಇಲ್ಲ.
ಮಾಧವ ಅವ್ರಿಗೆ ಬರೀ ಶ್ರೀರಸ್ತು ಅಷ್ಟೇ ಗೊತ್ತು. ನಿಮ್ ಚಾನೆಲ್ ಬಗ್ಗೆನೇ ಆದ್ರೆ
ನಾ ಮುಂಚೆ ಈಗಾದರೆ ನಾನು ಫಾಲೋ ಮಾಡ್ತೀನಿ. ಅಂದರೆ ಫಾಲೋ ಅಂದರೆ ತುಂಬ ಅಂತಲ್ಲ, ಬಟ್ ಅಟ್ಲೀಸ್ಟ್ ನನಗೆ ಗೊತ್ತು ಯಾವ್ಯಾವುದು
ಸ್ಲಾಟ್ ಅಲ್ಲಿ ಯಾವ್ದಾದ್ರು ಬರ್ತಾ?
ಯಾವ್ದ್ಯಾವ್ದು ಇದೆ ಅದು. ಅಂದರೆ ಒಂದು ಸ್ವಲ್ಪ ಮಟ್ಟಿಗೆ ಈಗ ಅಮೃತಧಾರೆಗೆ ರಾಜೇಶ್ ಗೊತ್ತು ನನಗೆ. ಸೊ ಹಾಗಾಗಿ ಅಮೃತಧಾರೆನ
ಓಕೆ. ಹ್ಮ್ ನೋಡ್ತೀರಾ?
ಒಂದೊಂದು ಸತಿ ನೋಡ್ತೀನಿ. ಅಂದರೆ ಕೆಲವೆಲ್ಲ ಅಂದರೆ ಏನೇನಾಗಿದೆ ಒಂದು ರಫ್ ಆಗಿ ಒಂದು ಕತೆ ಗೊತ್ತು ಆಗಲಿ. ಈಗ ನೆಕ್ಸ್ಟ್ ಬೇರೆ ಬೇರೆ ಈಗ ನಮ್ಮ ಪ್ರೊಡ್ಯೂಸರ್ದೆ ಶ್ರಾವಣಿ ಸುಬ್ರಹ್ಮಣ್ಯ ಇದೆ. ಸೊ
ಓಕೆ.
ಅದನ್ನು ಒಂದೊಂದ್ಸತಿ ನೋಡ್ತಿರ್ತೀನಿ.
ಬಟ್ ಒಟ್ಟು ಝೀ ಬಿಟ್ಟು ಬೇರೆ ಕಡೆ ಹೋಗಿಲ್ಲ.
ಝೀ ಬಿಟ್ಟು ಅಂತಂದರೆ ಈಗ ಸದ್ಯಕ್ಕಂತೂ ಡೆಫಿನೆಟ್ಲಿ ನೋಡಿಲ್ಲ ನಾನು, ಈಗಂತೂ ನೋಡಿಲ್ಲ. ನಾನು ಅದೇ ಹೇಳಿದಲ್ಲ, ಮುಂಚೆ ಮುಕ್ತ ಮಾಡಬೇಕಾದ್ರೆ ಡೆಫಿನೆಟ್ಲಿ ನೋಡ್ತಿದ್ದೆ ಆವಾಗ ಅಷ್ಟೇ. ಅದಾದ ಮೇಲೆ ನಾನು ಟೆಲಿವಿಷನ್ ನೋಡ್ತಾನೇ ಇರಲಿಲ್ಲ. I don't know. So I really ಯಾವುದು ಪರ್ಟಿಕ್ಯುಲರಾಗಿ ಪಿಕ್ ಮಾಡಬೇಕು ಅಂತ ನನಗೆ.
ಝೀಯಲ್ಲೇ ಆದ್ರೆ ಯಾವ್ದು ಪಿಕ್ ಮಾಡ್ತೀರಾ? ಶ್ರೀರಸ್ತು ಬಿಟ್ಟು.
ಶ್ರೀರಸ್ತು ಬಿಟ್ಟು ಅಂತಂದರೆ ನನಗೆ I will still go for Amruthadhaare.
ಅದೇ ಅನ್ಕೊಂಡೆ.
ನಂಗೆ ನಿಜವಾಗ್ಲೂ ಅವರ ಇಬ್ಬರ ಕಾಂಬಿನೇಷನ್ ತುಂಬ ಇಷ್ಟ. ರಾಜೇಶ್ ಆ್ಯಂಡ್ ಛಾಯಾ ಸಿಂಗ್ ಅವರ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಆ್ಯಂಡ್ ಇಬ್ಬರು ಅದ್ಭುತ ಕಲಾವಿದರು. ಸೊ ಹಾಗಾಗಿ and even the whole making also ಅಷ್ಟು ಚೆನ್ನಾಗಿದೆ. ಅವ್ರು ಯಾವುದರಲ್ಲೂ ಕಾಂಪ್ರಮೈಸ್ ಆಗದೆ ಅಷ್ಟು ಬ್ಯೂಟಿಫುಲ್ಲಾಗಿ ತೊಗೊಂಡು ಹೋಗ್ತಿದ್ದಾರೆ. ಸೊ ನಂಗೆ ಅದು ಇಷ್ಟ.